ಹಲೋ, ಹಾಯ್, ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. DIGITAL WORLDಗೆ ಸ್ವಾಗತ, ಸುಸ್ವಾಗತ. ಇಂದು ಕೆಲವು ಆ, ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಅದೇನಪ್ಪ ಅಂತಂದರೆ, ಇಮೇಲ್ ವೆರಿಫಿಕೇಷನ್. ತುಂಬ ಜನಕ್ಕೆ ಇನ್ನೂ ವೆರಿಫೈ ಆಗ್ತಾ ಇಲ್ಲ ಇಮೇಲ್ ಕೂಡ. ಕೆಲವೊಂದು ಜನಕ್ಕೆ ಆಗಿದೆ, ಕೆಲವೊಬ್ಬರಿಗೆ ಒಂದಿನ ಬಿಟ್ಟು ಇನ್ನೊಂದು ದಿನ ಬಂದಿದೆ, ಕೆಲವೊಬ್ಬರಿಗೆ ಎರಡು ದಿನ ಆಗಿದೆ ಬಂದು, ಬಟ್ ಅವ್ರದ್ದು ವೆರಿಫೈ ಆಗ್ತಾ ಇಲ್ಲ. ಸೊ ಈ ಥರ ಇನ್ನೂ ಕೆಲವೊಂದು ಜನ ವೇಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಆದಷ್ಟು ಬೇಗ ವೆರಿಫೈ ಆಗೇ ಆಗುತ್ತೆ. ಆ, ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ ಅದ್ರ ಮೇಲೆ. ಅದಕ್ಕೋಸ್ಕರ ನೀವು ಮತ್ತೆ ಮತ್ತೆ ಅಪ್ಲಿಕೇಶನ್ನ ರಿಜಿಸ್ಟರ್ ಮಾಡಬೇಡಿ, ಮಲ್ಟಿಪಲ್ ಅಕೌಂಟ್ ಆಗುತ್ತೆ. ಅದರಿಂದನೂ ಕೂಡ ಮತ್ತೆ ಮತ್ತೆ ತೊಂದರೆಗಳಾಗ್ತಾ ಇದೆ. ಆದ್ದರಿಂದ ನಿಮ್ಮ ಯಾವ ಅಕೌಂಟ್ ಇದೆ ಅದನ್ನೇ ಹೋಲ್ಡ್ ಮಾಡಿ, ಮತ್ತು ಆ ಇಮೇಲ್ ವೆರಿಫಿಕೇಷನ್ ಆಗೇ ಆಗುತ್ತೆ. ಓಕೆ, ಇನ್ನು ನೆಕ್ಸ್ಟು ಪರ್ಸ್ನಲ್ ಇನ್ವಿಟೇಷನ್ ಬರುತ್ತಾ ಅಂತ ಕೇಳಿ ಕೇಳಿಕೊಂಡು ಮೆಸೇಜ್ ಮಾಡ್ತಾ ಇದ್ದೀರಾ. ಅರ್ಥ ಮಾಡ್ಕೊಳ್ಳಿ, ಓ ಎಸ್ ಅಲ್ಲಿ ಆ್ಯಶ್ ಸರು ಮೊದಲೇ ತುಂಬ ಕರೆಕ್ಟಾಗಿ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಮತ್ತೆ ಪರ್ಸ್ನಲ್ ಇನ್ವಿಟೇಷನ್ ಬರೋದಿಲ್ಲ. ಮೊದಲನೇ ಬ್ಯಾಚ್ ಏನಿತ್ತು, ಓ ಅರವತ್ತು ಜನ ಏನು ಒಳಗಡೆ ಫಸ್ಟ್ ಟೈಮ್ ಅರವತ್ತು ಜನ ಅಥವಾ ನೂರು ಜನ ಅದೇನಿದೆ ಅದು ಇದೆ ಅಲ್ವಾ, ಅವ್ರಿಗೆ ಮಾತ್ರ ಪರ್ಸ್ನಲ್ ಇನ್ವಿಟೇಷನ್ ಹೋಗಿತ್ತು. ಅದು ಆದಮೇಲೆ ಎಲ್ಲರಿಗೂ ಕೂಡ ಈ ಸೆಕೆಂಡ್ ವೇವಲ್ಲಿ ಅವ್ರ ಕಡೆಯಿಂದ ಯಾರ್ಯಾರು ಸೆಲೆಕ್ಟ್ ಆಗಿ ಎಲ್ಲ ಯಾರ್ಯಾರು ಒಳಗಡೆ ಹೋಗಿದ್ದಾರೆ ಅವ್ರ ಕಡೆಯಿಂದನೇ ಇದು ಮೇಲ್ಗಳು ಬಂದಿದೆ. ಅವರಿಂದ ಮತ್ತೊಬ್ಬರಿಗೆ, ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ಇದೇ ಥರ ಪರ್ಸ್ನಲ್ ಮೆಸೇಜು, ಪರ್ಸ್ನಲ್ ಇನ್ವಿಟೇಷನ್ ಬರೋದೇ ಹೊರತು ಯಾರಿಗೂ ಕೂಡ ಕಂಪನಿಯಿಂದ ಮತ್ತೆ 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 ಇನ್ವಿಟೇಷನ್ ಬರೋದಿಲ್ಲ. ಇದು ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಆದಷ್ಟು ಬೇಗ ಬೇಗ ನಿಮ್ಮ ಸ್ನೇಹಿತರಾಗಲಿ ನಿಮ್ಮ ಪರಿಚಯದವರಾಗಲಿ ಇನ್ವಿಟೇಷನ್ ಬಂದಿದ್ದರೆ ಸೈನಪ್ ಆಗಿ ಒಳಗಡೆ ಬನ್ನಿ. ಇನ್ನು next ಚಿಲ್ಡ್ರನ್ ಅಕೌಂಟ್. ಚಿಲ್ಡ್ರನ್ ಅಕೌಂಟ್ ಬಗ್ಗೆ ಕೇಳ್ತಾ ಇದ್ದಾರೆ, ನಮ್ಮ ಮಕ್ಕಳಿಗೆ ಅಕೌಂಟ್ ಮಾಡಿಸ್ಬೇಕಾ ಅಂತ. ನಿಮಗೆ ಗೊತ್ತಿರಲಿ, ಇದು ಯಾವುದೂ ಕೂಡ ಬಿಸ್ನೆಸ್ ಥರದ್ದಲ್ಲ. ಆ ಅಕೌಂಟನ್ನು ಅವರಿಗೆ ಹ್ಯಾಂಡಲ್ ಮಾಡಲಿಕ್ಕಾಗೋ ಹಾಗಿದ್ದರೆ, ಒಂದೊಂದು ಅಕೌಂಟನ್ನು ಒಬ್ಬರು ಕೆ ವೈ ಸಿ ಮಾಡಿ ಒಳಗಡೆ ಏನು ಬರ್ತೀರಾ ಅವ್ರ ಅಕೌಂಟನ್ನು ಅವ್ರು ಖುದ್ದಾಗಿ ಹ್ಯಾಂಡಲ್ ಮಾಡಬೇಕು. ಅಂಥ ವ್ಯಕ್ತಿಗಳು ಮಾತ್ರ ಈ ಅಕೌಂಟನ್ನು ಮಾಡಿಸಿ, ರಿಜಿಸ್ಟರ್ ಮಾಡಿಸಿ. ಏಕೆಂದರೆ ಇದು ಲರ್ನಿಂಗ್ ಪ್ಲಾಟ್ಫಾರ್ಮ್. ಲರ್ನಿಂಗ್ ಪ್ಲಾಟ್ಫಾರ್ಮ್ ಕಲಿಬೇಕಾಗಿರುವಂಥದ್ದು. ಅವರು ಕಲಿಬೇಕು, ಕಲಿತು ತಮ್ಮಷ್ಟಕ್ಕೆ ತಾವೇ ಮಾಡ್ಕೊಳ್ಳುವಂಥ ಒಬ್ಬ ಸಶಕ್ತ ವ್ಯಕ್ತಿಗಳನ್ನು ನೀವು ಆಯ್ಕೆ ಮಾಡಿ ಅವ್ರಿಗೆ ಕೊಟ್ಟರೆ ತುಂಬ ಒಳ್ಳೆಯದು.
ಅರ್ಥ ಆಯಿತು ಅನ್ಕೋತೀನಿ. ಯಾರೋ ಮಕ್ಕಳು ಅವರಾಗೆ ಅವರು ಅಬೋವ್ ಏಯ್ಟೀನ್ ಇದ್ದು ತಮ್ಮ ಇದನ್ನು ತಾವೇ ಅಕೌಂಟನ್ನು ಹ್ಯಾಂಡಲ್ ಮಾಡ್ತಾರೆ ಅನ್ನೋ ಹಾಗಿದ್ದರೆ ಅವ್ರಿಗೂ ಕೂಡ ಕೊಡಬಹುದು, ತಪ್ಪೇನಿಲ್ಲ. ಇನ್ನು ಅಪ್ಲಿಕೇಶನ್ not submitted, ಇನ್ನೂ ಯಾರು ಸಬ್ಮಿಟ್ ಮಾಡಿಲ್ಲ ಅಂಥವರು ಅಥವಾ ಸರ್ವೆಯಲ್ಲಿ ಯಾರು ಪಾಲ್ಗೊಂಡಿಲ್ಲ ಅಂಥವ್ರಿಗೆಲ್ಲ ಕೊಡ್ಬೋದಾ ಅಂತ ಬಂದಿದೆ. ಫಸ್ಟ್ ಸರ್ವೆ ಅಥವಾ ಸೆಕೆಂಡ್ ಸರ್ವೆ ಈ ಥರ ಯಾವುದೋ ಸರ್ವೆ ಅವರು ಅಟೆಂಡ್ ಆಗಿಲ್ಲ ಅಥವಾ ಒಂದು ಸರ್ವೆ ಅಟೆಂಡ್ ಆಗಿದ್ದರೆ ಇನ್ನೊಂದು ಆಗಿಲ್ಲ, ತೊಂದರೆನೇ ಇಲ್ಲ. ಸರ್ವೆ ಮಾಡಿರೋದು ಬೇರೆ ಉದ್ದೇಶಕ್ಕೆ. ನಮ್ಮ ಆನ್ ಪ್ಯಾಸಿವ್ ಫೌಂಡರ್ಸಲ್ಲಿ ಮನಸ್ಸಲ್ಲಿ ಏನಿದೆ ಅನ್ನೋ ಒಂದು ವಿಚಾರನ ತಿಳ್ಕೊಳ್ಳೋಕ್ಕೆ ಅವರು ಆ ಸರ್ವೆ ಮೂಲಕ ಎಲ್ಲರನ್ನೂ ಆ್ಯಶ್ ಅವರು ಒಂದು ಒಟ್ಟಾಭಿಪ್ರಾಯವನ್ನು ತೆಗೆದುಕೊಂಡರು. ಅದಾದಮೇಲೆ ಈಗ ವಿಕ್ಟ್ರಿ WithAsh ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ಗೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ಪ್ಲ್ಯಾಟ್ಫಾರ್ಮಲ್ಲಿ ಎಲ್ಲರಿಗೂ Training ಕೊಟ್ಟು ಎಲ್ಲರಿಗೂ ಆ ವಿಚಾರಗಳನ್ನು ತಿಳಿಸಿ ಹೊಸ ಬಿಸ್ನೆಸ್ಗೆ ನಮ್ಮನ್ನೆಲ್ಲ ಕೊಂಡೊಯ್ಯಲು ಕೊಂಡೊಯ್ಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಅದನ್ನು ಸ್ವಲ್ಪ ಹೊತ್ತು ಕಾಯಬೇಕಾಗತ್ತೆ. ಇನ್ನು ಮತ್ತೆ ಇನ್ನೊಂದು ವಿಚಾರಪ್ಪ ಏನಂತಂದರೆ, ಬರೀ ಆನ್ ಪ್ಯಾಸಿವ್ ಫೌಂಡರ್ಸ್ನ ಮಾತ್ರ ಮೆಂಬರ್ಸ್ ಮಾಡಬೇಕಾ ಅಂತ ಪದೇ ಪದೇ ಈ ಪ್ರಶ್ನೆ ಬರ್ತಾ ಇದೆ. ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೊಳ್ಳಿ. ಮೊದಲನೇ ನಾನು ಒಂದೆರಡು ವಿಡಿಯೋದಲ್ಲಿ ಮೊದಲೇ ಮೆನ್ಷನ್ ಮಾಡಿದ್ದೆ, ಮೊದಲು ಪ್ರಿಯಾರಿಟಿ ನಮ್ಮ ಆನ್ ಪ್ಯಾಸಿವ್ ಫೌಂಡರ್ಸ್ಗೆ ಕೊಡಿ. ಓಕೆ, ಯಾಕೆ ಅಂತಂದರೆ ನಾವು ತುಂಬ ವರ್ಷದಿಂದ ಕಾದಿದ್ದೀವಿ, ನಾಲ್ಕೈದು ವರ್ಷ, ಆರು ಏಳು ವರ್ಷ ಈ ಥರ ತುಂಬ ವರ್ಷಗಳಿಂದ ಕಾದಿರೋದ್ರಿಂದ ಫಸ್ಟ್ ಪ್ರಿಯಾರಿಟಿ ನಿಮ್ಮ ಹತ್ತು ಮೆಂಬರ್ಸಲ್ಲಿ ಅವ್ರಿಗೆ ಪ್ರಿಯಾರಿಟಿ ಕೊಟ್ಟು ಒಳಗಡೆ ತೊಗೊಂಡು ಬನ್ನಿ. ಯಾರಿಗೆ ಮೆಂಬರ್ಸ್ಗಳು ತಮ್ಮ ಸ್ನೇಹಿತರು ಆ ಥರ ಸಿಗ್ತಾ ಇಲ್ಲ ಅಂಥವರು, ಆನ್ ಪ್ಯಾಸಿವಲ್ಲಿ ಸಿಗ್ತಾ ಇಲ್ಲ ಅನ್ನೋರು ನಿಮ್ಮ ಹೊಸ ಹೊಸ ಮೆಂಬರ್ಸ್ನ ತೊಗೊಂಡು ಬನ್ನಿ. ಬಟ್ ಒಂದು ನೆನಪು ನೆನಪಿರಲಿ, ಅವರಿಗೂ ಕೂಡ ಈ ಆನ್ ಪ್ಯಾಸಿವ್ ಬ ಆನ್ ಪ್ಯಾಸಿವ್ ಬಗ್ಗೆ ಏನಾದರೂ ಗೊತ್ತಿದ್ದು ಅಥವಾ ಈ ಮುಂದೆ ಬರುವಂಥ ಒಂದು ಬಿಸ್ನೆಸ್ ಬಗ್ಗೆ ಗೊತ್ತಿದ್ದು, ನಾಲೆಜ್ ಇದ್ದು, ಅದು ಅದರ ಬಗ್ಗೆ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ತೊಗೊಂಡು ಬರಬೇಕು. ಸುಮ್ಮನೆ ರಿಜಿಸ್ಟ್ರೇಷನ್ ಆಗಿ ಸುಮ್ಮನೆ ಕೂಡುವಂಥ ವ್ಯಕ್ತಿಗಳನ್ನು ಇಲ್ಲಿ ತೆಗೆದುಕೊಂಡು ಬರಬೇಡಿ. ಯಾಕಂದರೆ ಮುಂದೆ ಅದು ನಿಮಗೂ ಉಪಯೋಗ ಆಗಲ್ಲ, ಬಂದವ್ರಿಗೂ ಕೂಡ ಉಪಯೋಗ ಆಗಲ್ಲ. ಬಂದಿರೋರಿಗೆ ಉತ್ಸಾಹದಿಂದ ಇದ್ದರೆ ಅವ್ರಿಗೂ ಮುಂದೆ ಹೋ ಈ ಥರ ಬರುತ್ತೆ, ಇದನ್ನೆಲ್ಲ ಕಲಿಯೋ ಪ್ಲಾಟ್ಫಾರ್ಮ್ ಆಗಿರೋದನ್ನು ಕಲಿಯೋದಕ್ಕೆ ಇಂಟ್ ಇಂಟ್ರೆಸ್ಟ್ ಇದ್ದು ಮುಂದೆ ಬರುವಂಥ ಬಿಸ್ನೆಸ್ ಬಗ್ಗೆ ಉತ್ಸಾಹ ಇದ್ದರೆ ಅಂಥವ್ರನ್ನ ಕರ್ಕೊಂಡು ಬರಬಹುದು. ಇನ್ನು ಕೆ ವೈ ಸಿ ಬಗ್ಗೆ ಅಂತ ಹೇಳೋದಾದರೆ, ಫಸ್ಟು ಏನು ರೌಂಡಲ್ಲಿ ಮೊದಲೇ ರೌಂಡಲ್ಲಿ ಮೇಲೆ ಇದ್ದಾರೆ, ಅರುವತ್ತು ಜನ ಅಥವಾ ನೂರು ಜನ ಈ ಥರ ಒಂದು ಅವ್ರದ್ದೆಲ್ಲ ಆಗಿದೆ. ಕೆ ವೈ ಸಿ ಎಲ್ಲ ಆಲ್ಮೋಸ್ಟ್ ಒಂದು ಆಗಿದೆ. ಬಟ್ ಈ ಸೆಕೆಂಡ್ ವೇವಲ್ಲಿ ಯಾರ್ಯಾರು ಬಂದಿದ್ದಾರೆ ಅದು ಕೆ ವೈ ಸಿಯಲ್ಲೇ ಸ್ಟ್ರಕ್ ಆಗೋಯಿತು. ಅದನ್ನು ಕೂಡ ಟೆಕ್ನಿಷಿಯನ್ಸ್ ಎಲ್ಲ ಸರಿ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಆ ಒಂದೆರಡು ದಿನದ ದಿನದಲ್ಲೇ ಆಗ್ಬೋದು ಅಥವಾ ಒಂದು ವಾರದಲ್ಲಿ ಸರಿ ಹೋಗುವಂಥ ಎಲ್ಲ ಸಾಧ್ಯತೆಗಳಿದೆ. ಆದ್ದರಿಂದ ಕೆ ವೈ ಸಿ ಯಾರ್ದೂ ಆಗಿಲ್ಲ. ಕೆ ವೈ ಸಿಗಳ ಬಗ್ಗೆ ಒಂದು ಆಧಾರ್ ಕಾರ್ಡ್ ಮಾತ್ರ ಇದ್ದರೆ ಸಾಕಾಗುತ್ತೆ. ಇನ್ನೊಂದು ಸೆಲ್ಫಿ ಬೇಕಾಗಿತ್ತು. ನೋಡೋಣ, ಕಾದು ನೋಡೋಣ. ಏನೇ ಅಪ್ಡೇಟ್ ಇದ್ದರೂ ಕೂಡ ನಿಮಗೆ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇದೇ ಥರ ವಿಡಿಯೋ ಮಾಡಬೇಕು ಅಂದರೆ ನಿಮ್ಮ ಬೆಂಬಲ, ನಿಮ್ಮ ಸಹಾಯ ಬೇಕಾಗುತ್ತೆ. ಒಂದು ಲೈಕ್ ಆಗಲಿ, ಒಂದು ಕಮೆಂಟ್ ಆಗಲಿ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ನಿಮ್ಮ ಕಡೆಯಿಂದ ಒಂದು ಸಬ್ಸ್ಕ್ರೈಬ್ ಆದರೆ ತುಂಬ ಖುಷಿಯಾಗುತ್ತೆ. ಧನ್ಯವಾದಗಳು.